ಆ ಗೋಗಾಲಮ್ಮ ತಾಯಿಯ ಈ ಒಂದು ಕಾರ್ತಿಕ ಮಾಸದ ಕಡೆ ದಿನದ ಈ ಒಂದು ಅಮಾವಾಸ್ಯೆ ಪ್ರಯುಕ್ತ ಕೆ ಆರ್ ಪೇಟೆ ತಾಲೂಕು ಬೂಕನಕೆರೆ ಗ್ರಾಮದಲ್ಲಿ ನಡೀತಾ ಇರ್ತಕ್ಕಂಥ ಈ ಒಂದು ಪೂಜಾ ಕೈಂಕರ್ಯಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಭಕ್ತ ಮಹಾಶಯರಿಗೆ ಮತ್ತೊಮ್ಮೆ ಹೃದಯ ತುಂಬಿದ ಸ್ವಾಗತವನ್ನ ಕೋರ್ತಾ, ನೋಡಿ ಅನ್ನ ಸಂತರ್ಪಣಾ ಕಾರ್ಯಕ್ರಮ ನಡೀತಾ ಇದೆ. ಈ ದಿನ ಎಲ್ಲರೂ ಕೂಡ ಭಾಗಿಯಾಗಿದ್ದೀರಿ. ಆ ತಾಯಿಯ ಒಂದು ಪ್ರಸಾದವನ್ನ ಸ್ವೀಕಾರ ಮಾಡ್ಲಿಕ್ಕೆ ತಮ್ಮೆಲ್ಲರಿಗೂ ಆ ತಾಯಿ ಹೆಚ್ಚಿನ ಒಳಿತನ್ನ ಮಾಡ್ಲಿ ಅಂತೇಳಿ ಈ ಸಂದರ್ಭಕ್ಕೆ ಬಹಳ ಉಚಿತಪೂರ್ಣವಾಗಿರ್ತಕ್ಕಂಥ ಗೀತೆ ರಾಗಿ ತಂದೀರಿಯ ಭಿಕ್ಷಕ್ಕೆ ರಾಗಿ ತಂದೀರಿಯ, ಯೋಗ್ಯರಾಗಿ ಭೋಗ್ಯರಾಗಿ ಭಾಗ್ಯವಂತರಾಗಿ ಬಾಳಿ ನೀವು ಅಂತೇಳಿ. ಭವತಿ ಭಿಕ್ಷಾಂದೇಹಿ ಅಂತ ನಮ್ಮ ಮನೆ ಬಾಗಿಲಿಗೆ ಬಂದವರಿಗೆ ನಾವು ಭಿಕ್ಷೆಯನ್ನ ಹಾಕಿ ಕಳಿಸ್ಬೇಕು ಅಂತೇಳಿ. ಏಕೆಂತಂದ್ರೆ ನಾವು ದಾನವನ್ನ ಮಾಡಿ ಯೋಗ್ಯವಂತರಾಗ್ಬೇಕು, ಭಾಗ್ಯವಂತರಾಗ್ಬೇಕು ಅಂತೇಳಿ ಒಂದು ಗೀತೆ ನಾಡಿ ಕಾರ್ಯಕ್ರಮವನ್ನ ಮುಂದುವರ್ಸೋಣ. ಈ ಒಂದು ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮ ನಡೀಲಿಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ಬೂಕನಕೆರೆ ಗ್ರಾಮದ ಎಲ್ಲ ಯಜಮಾನರುಗಳಿಗೆ ಹಾಗೆ ನನ್ನ ಪ್ರೀತಿಯ ಭಾವನವರಾಗಿರ್ತಕ್ಕಂಥ ಸರ್ವಮಂಗಳ ವೆಂಕಟೇಶ್ವರವರಿಗೆ ನಾನು ಮತ್ತೊಮ್ಮೆ ಹೃದಯ ತುಂಬಿದ ಧನ್ಯವಾದಗಳನ್ನು ಸಮರ್ಪಣೆ ಮಾಡಿ ಆ ಕಾರ್ಯಕ್ರಮವನ್ನು ಮುಂದುವರಿಸೋಣ. ಮತ್ತೊಂದು ಸಮುದ್ರ ಗೀತೆ ನಾಡಿ ಬಂಧುಗಳೇ. ಮಾತಾ ಪಿತರನು ಸೇವಿಪರಾಗಿ ಪಾಪ ಕಾರ್ಯವ ಬಿಟ್ಟವರಾಗಿ ಕೀರ್ತಿಯ ಬಾಳನು ಬಾಳುವರಾಗಿ ಕೀರ್ತಿ ಮಾರ್ಗಲಿ ಧ್ಯಾನರಾಗಿ ರಾಗಿ ತಂದೀರ್ಯ ಭಿಕ್ಷಕ್ಕೆ ರಾಗಿ ತಂದೀರ್ಯ, ರಾಗಿ ತಂದೀರ್ಯ ಭಿಕ್ಷಕ್ಕೆ ರಾಗಿ ತಂದೀರ್ಯ, ಯೋಗ್ಯರಾಗಿ ಭೋಗ್ಯರಾಗಿ ಯೋಗ್ಯರಾಗಿ ಭೋಗ್ಯರಾಗಿ ಭಾಗ್ಯವಂತರಾಗಿ ನೀವು ರಾಗಿ ತಂದೀರ್ಯ ಭಿಕ್ಷಕ್ಕೆ ರಾಗಿ ತಂದೀರ್ಯ, ರಾಗಿ ತಂದೀರ್ಯ ಭಿಕ್ಷಕ್ಕೆ ರಾಗಿ ತಂದೀರ್ಯ. ಅನ್ನದಾನವ ಮಾಡುವರಾಗಿ ಅನ್ನ ಛತ್ರವನ್ನಿಟ್ಟವರಾಗಿ ಅನ್ನದಾನವ ಮಾಡುವರಾಗಿ, ಅನ್ನ ಛತ್ರವನ್ನಿಟ್ಟವರಾಗಿ, ಅನ್ಯ ವಾರ್ತೆಯ ಬಿಟ್ಟವರಾಗಿ, ಅನ್ಯ ವಾರ್ತೆಯ ಬಿಟ್ಟವರಾಗಿ, ಅನುದಿನ ಭಜನೆಯ ಮಾಡುವರಾಗಿ, ರಾಗಿ ತಂದೀರ ಭಿಕ್ಷಕರಾಗಿ ತಂದೀರ, ರಾಗಿ ತಂದೀರ ಭಿಕ್ಷಕರಾಗಿ ತಂದೀರ. ಮಾತಾ ಪಿತರನು ಸೇವಿಪರಾಗಿ, ಪಾಪ ಕಾರ್ಯವ ಬಿಟ್ಟವರಾಗಿ, ಮಾತಾ ಪಿತರನು ಸೇವಿಪರಾಗಿ, ಪಾಪ ಕಾರ್ಯವ ಬಿಟ್ಟವರಾಗಿ, ಕೀರ್ತಿಯ ಬಾಳನು ಬಾಳುವರಾಗಿ, ಕೀರ್ತಿಯ ಬಾಳನು ಬಾಳುವರಾಗಿ, ಕೀರ್ತಿ ಮಾರ್ಗದಲ್ಲಿ ಧಾರರಾಗಿ, ರಾಗಿ ತಂದೀರ್ಯ ಭಿಕ್ಷಕರಾಗಿ ತಂದೀರ್ಯ, ರಾಗಿ ತಂದೀರ್ಯ ಭಿಕ್ಷಕರಾಗಿ ತಂದೀರ್ಯ. ಗುರು ಕಾರುಣ್ಯವ ಪಡೆದವರಾಗಿ, ಗುರುವಾಕ್ಯವನ್ನು ಪಾಲಿಪರಾಗಿ, ಗುರು ಕಾರುಣ್ಯವ ಪಡೆದವರಾಗಿ, ಗುರುವಾಕ್ಯವನ್ನು ಪಾಲಿಪರಾಗಿ, ಗುರುವಿನ ಪಾದವ ಸ್ಮರಿಸುವರಾಗಿ, ಪರಮ ಪುಣ್ಯವ ಮಾಡುವರಾಗಿ, ರಾಗಿ ತಂದೀರ್ಯ ಭಿಕ್ಷಕರಾಗಿ ತಂದೀರ್ಯ, ರಾಗಿ ತಂದೀರ್ಯ ಭಿಕ್ಷಕರಾಗಿ ತಂದೀರ್ಯ. ಕಾಮ ಕ್ರೋಧವ ಅಳಿದವರಾಗಿ, ನೇಮ ನಿಷ್ಠೆಗಳ ಮಾಡುವರಾಗಿ, ಕಾಮ ಕ್ರೋಧವ ಅಳಿದವರಾಗಿ, ನೇಮ ನಿಷ್ಠೆಗಳ ಮಾಡುವರಾಗಿ, ರಾಮ ರಾಮವ ಜಪಿಸುವರಾಗಿ, ರಾಮ ಶ್ರೀರಾಮ ಶ್ರೀರಾಮ ಕಾಮ ಕ್ರೋಧವ ಅಳಿದವರಾಗಿ ನೇಮ ನಿಷ್ಠೆಗಳ ಮಾಡುವರಾಗಿ ರಾಮ ನಾಮವ ಜಪಿಸುವರಾಗಿ ರಾಮ ನಾಮವ ಜಪಿಸುವರಾಗಿ ಪ್ರೇಮದಿ ಕುಣಿ ಕುಣಿದಾಡುವರಾಗಿ ರಾಗಿ ತಂದೀರ್ಯ ಭಿಕ್ಷಕರಾಗಿ ತಂದೀರ್ಯ ರಾಗಿ ತಂದೀರ್ಯ ಭಿಕ್ಷಕರಾಗಿ ತಂದೀರ್ಯ ಯೋಗ್ಯರಾಗಿ ಭೋಗ್ಯರಾಗಿ ಯೋಗ್ಯರಾಗಿ ಭೋಗ್ಯರಾಗಿ ಭಾಗ್ಯವಂತರಾಗಿ ನೀವು ರಾಗಿ ತಂದೀರ್ಯ ಭಿಕ್ಷಕರಾಗಿ ತಂದೀರ್ಯ ರಾಗಿ ತಂದೀರ್ಯ ಭಿಕ್ಷಕರಾಗಿ ತಂದೀರ್ಯ ಭಿಕ್ಷಕರಾಗಿ ತಂದೀರ್ಯ ಭಿಕ್ಷಕರಾಗಿ ತಂದೀರ್ಯ.